ಓಕೆ, ಇನ್ನು ಟ್ರೋಲಿಂಗ್ ವಿಚಾರಕ್ಕೆ ಬಂದ್ರೆ ನಮ್ರತಾ, ನಿಮ್ದೊಂದು ಐಡೆಂಟಿಟಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿದ್ದು ಅಂದ್ರೆ ನೀವು ಹೇಳ್ತೀರಿ ನನಗೆ ಇಂಡಸ್ಟ್ರಿಯಲ್ಲಿ 20 years 21 years experience ಇದೆ ಅಂತ.
ಶಾಕಿಂಗ್.
ಸೊ ಆ ಮೀಮಲ್ಲಿ ಕೆಳಗಡೆ 21 ವರ್ಷ ಎಲ್ಲಿಂದ ಎಕ್ಸ್ಪೀರಿಯನ್ಸ್ ಇವ್ರಿಗೆ ಅಂತ, ಬಟ್ ಯಾರಿಗೂ ಕೂಡ ಗೊತ್ತಿರ್ಲಿಕ್ಕಿಲ್ಲ.
ಹ್ಞೂ ಹ್ಞೂ
ನಮ್ರತಾ ಅವರು ಎಕ್ಸ್ಕ್ಯೂಸ್ ಮೀ ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ, ಅಪ್ಪು ಸರ್ ಅವರ ಮಿಲನ ಸಿನಿಮಾದಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಅವಾಗ ನನ್ಗನ್ಸು, ಓ ಇವ್ರು ಹೇಳ್ತಾ ಇರೋದು ಕರೆಕ್ಟು ಅಂತ.
ಹಾಂ,
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ?
ಅಂದರೆ ಅದು ಕೂಡ ದೊಡ್ಡ ವಿಷಯ ಆಗಿದೆ ಅಂತ ನನಗೆ ಆಚೆ ಬಂದಾಗಲೇ ಗೊತ್ತಾಗಿದ್ದು.
ಹ್ಮ್
ಒಬ್ಬರು ನ್ಯಾಷನಲ್ ಟೆಲಿವಿಷನ್ ಅಂದರೆ ಅಷ್ಟು ದೊಡ್ಡ ರಿಯಾಲಿಟಿ ಶೋ ಅಲ್ಲಿ ಒಂದು ಏನೋ ಸ್ಟೇಟ್ಮೆಂಟ್ ಮಾಡ್ತಾರೆ ಅಂದರೆ ಅಫ್ಕೋರ್ಸ್ ಅದ್ರ ಬಗ್ಗೆ ಅದ್ರಲ್ಲಿ ನಿಜ ಇರುತ್ತೆ ಅಂತ ಜನಕ್ಕೆ ಗೊತ್ತಿರಬೇಕು.
ಹ್ಮ್
ಏನೋ ತೋರಿಸ್ಕೊಳ್ಳೋಕ್ಕೆ ಅಥವಾ ಏನೋ ಹೇಳೋದಕ್ಕೆ ಹೇಳಿದ್ರೆ ಅದು ನಮಗೆ ವಾಪಸ್ ಹೊಡೆಯೋದು ಅಂತ ಗೊತ್ತಿರಬೇಕು ಜನಕ್ಕೆ.
ಹ್ಮ್ ಹ್ಮ್
ಹಾಗೆ thank god ಅದನ್ನು ಹೇಳಿದ್ದು ಆ್ಯಂಡ್ ಜನ ಕೂಡ ಅದನ್ನು ಪರಿಶೀಲಿಸಿದ್ದಾರೆ ಆ್ಯಂಡ್ ಅವ್ರಿಗೆ ಗೊತ್ತಾಗಿದೆ ಕೂಡ.
ಹ್ಮ್
ನಾನು 6-7 ವರ್ಷ ಮಗು ಇದ್ದಾಗಿಂದನೂ ನಾನು ಆ್ಯಕ್ಟ್ ಮಾಡ್ತಾ ಬಂದಿದ್ದೀನಿ. ಸೊ ಇದೊಂದು ಇಂಡಸ್ಟ್ರೀಲಿ ಇದ್ದೀನಿ, ಅದೊಂದು ಹೆಮ್ಮೆ ಇದೆ ನನಗೆ.
ಹ್ಮ್ ಹ್ಮ್
ಆ್ಯಂಡ್ ಆಲ್ಸೋ ಏನೋ ಒಂದು ದಬಾಕಿದ್ದೀನಿ ನಾನು ಈ ಇಂಡಸ್ಟ್ರೀಲಿ, ಅದಕ್ಕಾಗಿ ನಾನು ಅಲ್ಲಿ ಹೇಳ್ಕೊಂಡಿದ್ದೀನಿ.
ಹಾ.
ಏನು ಕೆಲಸ ಮಾಡಿದೆ ಯಾರು ಹೇಳ್ಕೊತಾರೆ, ಅದಷ್ಟು ಜನಕ್ಕೆ ಅಷ್ಟೊಂದು ಅದಿರಬೇಕು ಅಂತ ಅನ್ಸುತ್ತೆ.
ಓಕೆ, ಇನ್ನೊಂದು ಇಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಸಹ ಇದೆ, ಜೊತೆಗೆ ಮನೆ ತಗೊಂಡ್ರಿ, ಕಾರ್ ತಗೊಂಡ್ರಿ.
ಹ್ಞೂ
ಸೊ ಇದ್ರ ಬಗ್ಗೆ ಕೂಡ ಕೆಲವೊಂದಿಷ್ಟು ಚರ್ಚೆ, ಯಾಕಂತ ಹೇಳಿದ್ರೆ ಹುಡುಗಿಯರು ಅಂತ ಹೇಳಿದ್ರೆ ಎಲ್ಲದು ಈಸಿಯಾಗಿ ಸಿಕ್ಬಿಡುತ್ತೆ ಅಂತ ಮಾತಾಡೋರಿಗೋಸ್ಕರ ನಾನೊಂದು ಈ ಕ್ವಶನ್ ಕೇಳ್ತಾ ಇದ್ದೀನಿ.
ಓ ಹ್ಞೂ ಹ್ಞೂ ಹ್ಞೂ
ಸೊ ಹೇಗೆ ನಿಮ್ಮ ಒಂದು ಅರ್ನಿಂಗ್ಸ್ ಅಥವಾ ಮನೆ ತಗೊಂಡಿರೋದು, ಕಾರ್ ತಗೊಂಡಿರೋದು, ಏನ್ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ ಕಮೆಂಟ್ ಮಾಡಿದಾಗ?
ಹ್ಞೂ ಹೆಂಗೆ ಅನ್ಕೋತಾರೆ ಅಂದರೆ ಹುಡುಗರ್ಗೆ ಮಾತ್ರ ಇದನ್ನೆಲ್ಲ ತಗೊಳ್ಳೋ ಶಕ್ತಿ ಇರುತ್ತೆ, ಹುಡುಗಿರಿಗೆ ಶಕ್ತಿ ಇರಲ್ಲ ಅಂತ ಹೆಂಗೆ ಅನ್ಕೋತೀರಾ?
ಹ್ಮ್
ತುಂಬ ಜನಕ್ಕೆ ಗೊತ್ತಿಲ್ಲ, ನಾನು ಕೆಲಸ ಮಾಡಿರೋ ಒಂದಷ್ಟು ಸೀರಿಯಲ್ಗಳಲ್ಲಿ, ಒಂದಷ್ಟು ಪ್ರಾಜೆಕ್ಟ್ಗಳಲ್ಲಿ ಅಲ್ಲಿ ವರ್ಕ್ ಮಾಡೋ ಹುಡುಗರಿಗಿಂತ ಜಾಸ್ತಿ ಸಂಭಾವನೆ ನಾನು ತೊಗೊಂಡಿದ್ದೀನಿ. ಸೊ ಇದು ಕೆಲವಷ್ಟು ಜನಕ್ಕೆ ಗೊತ್ತಿಲ್ಲ, ಹೀರೋಯಿನ್ಗಳು ಕೂಡ ಜಾಸ್ತಿ ಸಂಭಾವನೆ ತೊಗೋತಾರೆ ಅವ್ರ ಜೊತೆ ವರ್ಕ್ ಮಾಡೋ ಹೀರೋಗಿಂತ.
ಹ್ಮ್ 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 What was your first payment?
ನನ್ನ ಫಸ್ಟ್ ಪೇಮೆಂಟು 400 ರೂಪಾಯಿ. I started from 400 rupees per day ಒಂದು ಪೇಮೆಂಟು.
ಯಾವ ಏಜ್ ಅಲ್ಲಿ ಇದು?
6 ವರ್ಷ 7 ವರ್ಷ ಇದ್ದಾಗ.
ಹಾ ಹಾ.
ಸೊ ಒಂದು ದಿನಕ್ಕೆ ನನಗೆ 400 ರೂಪಾಯಿ ಒಂದು ಸಂಭಾವನೆ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ನಾನು ಶುರು ಮಾಡಿದ್ದು. ಅಲ್ಲಿಂದ ನಾನು ಇಲ್ಲಿವರೆಗೂ ಇಷ್ಟು ವಯಸ್ಸುವರೆಗೂ ನಾನು ಎಷ್ಟು ದುಡ್ದಿರ್ಬೋದು ಅದನ್ನು ಲೆಕ್ಕ ಹಾಕಿ ಅದನ್ನು ಸೇವ್ ಮಾಡಿ ಅದನ್ನು ಕೂಡಿಟ್ಟು ಒಂದು ಕಾರು ಒಂದು ಮನೆ ತೊಗೋತೀನಿ ಅಂದರೆ ಅದು ನನ್ನ ದುಡ್ಡು ಗುರು.
ಹ್ಮ್ ಹ್ಮ್
ಅದನ್ನೇ ನಾನು ಹೇಳೋಕ್ಕೆ ಇಷ್ಟಪಡೋದು.
ಹ್ಮ್
ನಾನು ಶ್ರಮಪಟ್ಟು ಈಗ ಹುಡುಗರು ಹೆಂಗೆ ದುಡ್ದು ಮನೆ ಕಾರು ಮದುವೆ ಗಿದ್ವೆ ಎಲ್ಲ ಮಾಡ್ಕೋತಾರೋ ಹಾಗೆ ನಾನು ಕೂಡ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್
ಯಾಕೆ ಜನಕ್ಕೆ ಇವ್ರೇನೋ ಬೇರೆ ರೀತಿ ಸಂಪಾದಿಸಿರ್ಬೋದು, ಚಮಚಗಿರಿ ಮಾಡ್ಕೊಂಡು ಬಕೆಟ್ ಇಟ್ಕೊಂಡು that's all ತುಂಬ ಶಾಲೋ ಅನ್ಸುತ್ತೆ.
ಹ್ಮ್
ಹಿಂಗೂ ಯೋಚನೆ ಮಾಡ್ತಾರ, ನಾವು ಇಂಥ 2024ಲ್ಲಿದ್ದೀವಿ, ಜನ ಇನ್ನೂ ಇದ್ರ ಬಗ್ಗೆ ಡೌಟ್ ಇಟ್ಕೊಂಡಿದಾರ ಅಂದರೆ they have to grow up.
ಹ್ಮ್ ಹ್ಮ್
ಅಂದರೆ ಯಾರ್ಯಾರು ಮಾತಾಡಿದಾರೋ they have to grow up.
hmm
ನಮಗೂ ಕೂಡ ಯೋಗ್ಯತೆ ಇದೆ, ನಾವು ದುಡಿತೀವಿ, ನಾವು ಕೂಡ ಎಲ್ಲ ಮಾಡ್ಕೋತೀವಿ.
ಹ್ಮ್
ಆ್ಯಂಡ್ ನಮ್ಮ ತಲೆ ಮೇಲೆ ರೆಸ್ಪಾನ್ಸಿಬಿಲಿಟೀಸ್ ಕಮಿಟ್ಮೆಂಟ್ಸ್ ಹುಡುಗರಿಗೆ ಎಷ್ಟಿದೆಯೋ ಅಷ್ಟೇ ಸಾಲ ಕಮಿಟ್ಮೆಂಟ್ಸ್ ನನಗೂ ಇದೆ.
ಹ್ಮ್
ನಾಳೆ ಎದ್ದು ನಾನು ವರ್ಕ್ ಮಾಡಲೇಬೇಕು, ಅದನ್ನೆಲ್ಲ ತೀರಿಸ್ಬೇಕು, ನನ್ನ ಜೀವನ ನಡಿಬೇಕು ಅಂದರೆ.
ಹ್ಮ್
ಸೊ ಅದೆಲ್ಲ ಕಮೆಂಟ್ ಮಾಡೋಕ್ಕೂ ಮುಂಚೆ, ಅದ್ರ ಬಗ್ಗೆ ಡೌಟ್ ಪಡೋಕ್ಕೂ ಮುಂಚೆ ಒಂಚೂರು ಯೋಚನೆ ಮಾಡಿ, ಅವ್ರು ಏನೇನು ಕೆಲಸ ಮಾಡಿದ್ದಾರೆ, ಅವ್ರ ಜರ್ನಿ ಏನು ಅಂತ ತಿಳ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಎಷ್ಟೊಂದ್ ಸತಿ ಹುಡುಗಿಯರು ಅಂತ ಬಂದಾಗ ಸರ್ಟೆನ್ ವೇ ಅಲ್ಲಿ ಇರ್ಬೇಕು. ಇವಾಗ ಕಾರ್ತಿಕ್, ವಿನಯ್ ಮನೆಯಲ್ಲಿ ಎಷ್ಟು ಕಿರ್ಚಾಡಿದ್ರು It was not a big issue.
ಹ್ಞೂ ಹ್ಞೂ ಹ್ಞೂ
ಹುಡುಗಿರು ಅಂತ ಬಂದಾಗ ನೀವು ತನೀಶಾ ಅಥವಾ ಸಂಗೀತ ವಾಯ್ಸ್ ರೇಸ್ ಮಾಡ್ಬಿಟ್ರೆ ಏನು ಜಡೆ ಜಗಳ ಕಿತ್ತಾಡ್ತಾರೆ ಹಂಗೆ ಹಿಂಗೆ, ಅಥವಾ ನೀವೆಲ್ಲರೂ ಸ್ಟ್ಯಾಂಡ್ ತಗೊಂಡ್ರೆ ಅದಕ್ಕೊಂದಷ್ಟು ಕಮೆಂಟ್ಗಳು.
ಹ್ಞೂ ಹ್ಞೂ
ಯಾಕೆ ಈಕ್ವಲ್ ಆಗಿ ನೋಡೋದಿಲ್ಲ? ಅಥವಾ ನಿಮಗೆ ಈ ಒಂದು ಪರ್ಸೆಪ್ಷನ್ ಬಗ್ಗೆ ಏನ್ ಅನ್ಸುತ್ತೆ? Because ನೀವು ಏನೇನಲ್ಲಿ ಮಾಡ್ತಾ ಇರ್ತೀರಾ, ಆಲ್ ಓವರ್ ಕರ್ನಾಟಕ ಎಲ್ಲ ಹುಡುಗಿರು ನೋಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ.
ನಮ್ಮನೇಲಿ ನನ್ನ ಹೆಣ್ಮಗು ಅಂತ ಏನೋ ಎಕ್ಸ್ಟ್ರಾ ಕೇರ್ ಕೊಟ್ಟು ಬೆಳೆಸಿಲ್ಲ, ನನ್ನ ಗಂಡು ಮಗು ಥರನೇ ಬೆಳೆಸಿರೋದು ನಮ್ಮ ಅಪ್ಪ ಅಮ್ಮ.
ಹ್ಮ್ ಹ್ಮ್
And they also taught me, ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ ಒಂದೇ ಥರ ಮಾತಾಡಬೇಕು, ಒಂದೇ ಥರ ಬಿಹೇವ್ ಮಾಡಬೇಕು ಅಂತ.
ಹ್ಮ್
ಸೊ ನನಗೆ ನೀನು ಹೆಣ್ಣು, ನೀನು ಈ ರೀತಿ ಬಿಹೇವ್ ಮಾಡಬೇಕು ಅಂತ ನಮ್ಮ ಅಪ್ಪ ಅಮ್ಮ ಯಾವತ್ತೂ ಹೇಳ್ಕೊಟ್ಟಿಲ್ಲ.
ಹ್ಮ್
ಸೊ ಅಲ್ಲಿಂದ ಶುರು ಆಗುತ್ತೆ ಗುಡ್ ಪೇರೆಂಟಿಂಗ್ ಅಂತ ನನಗನ್ಸುತ್ತೆ.
ಹ್ಮ್
ನಾನು ಹೆಣ್ಣು ಹೌದು, ನಾನು ಸೀರೆ ಉಟ್ಕೋತೀನಿ ಹೌದು, ನನಗೆ ಯಾರಾದರೂ ಉಡ್ಸಿದ್ರೆ ನಾನು ಕಿರ್ಚಾಡ್ತೀನಿ ಹೌದು, ನಾನು ಎದ್ದು ನಿಲ್ತೀನಿ ಹೌದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಜನ ಹುಡುಗರ ಮಧ್ಯೆ ಅವರು ಎದುರಿಗೆ ಆಡಿ ನಾನು ಎಷ್ಟೊಂದು ಟಾಸ್ಕ್ಗಳನ್ನ ಗೆದ್ದಿದ್ದೀನಿ ಹೌದು.
ಹ್ಮ್
ಯಾರಾದರೂ ನನಗೆ ನೋವು ಮಾಡಿದಾಗ ಬೈದಿದ್ದೀನಿ, ಉಗ್ದಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಹ್ಮ್
ಯಾರು ಈ ಒಂದು ರೂಲ್ನ ಕ್ರಿಯೇಟ್ ಮಾಡಿದ್ದು ನನಗೊಂಚೂರು ತೋರಿಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಹುಡುಗರು ಅಂದಿದ ತಕ್ಷಣ ಅವ್ರು ಏನೇ ಕಿರ್ಚಾಡಿದ್ರು ಅವನೊಬ್ಬ ಗಂಡಸು, ಹುಡುಗಿರು ಕಿರ್ಚಾಡಿದ್ರೆ ಅಯ್ಯೋ ಎಷ್ಟು ಜೋರಿದ್ದಾಳೆ ಇವಳು, ಇವಳು ಬಾಯಿ ಯಾಕೆ ಇಷ್ಟು ಜೋರು ಅಂತ ಯಾಕೆ ಲೇಬಲ್ ಮಾಡ್ತೀರಾ?
ಹ್ಮ್
I think it's high time ನಾವೆಲ್ಲ grow up, we should grow up, we should move on. And ಹುಡುಗಿರ್ಗೆ ಅವ್ರದ್ದೇ ಆದಂಥ ಐಡೆಂಟಿಟಿ ಇದೆ, ಅವರು ಹುಡುಗರಿಗಿಂತನೂ ಸ್ಟ್ರಾಂಗ್ ಇರ್ತಾರೆ ಒಂದೊಂದು ಕೆಲವೊಂದು ವಿಷಯಗಳಲ್ಲಿ, ಅದು ತೋರಿಸ್ಕೊಳ್ಳೋದಿಲ್ಲ.
ಹ್ಮ್ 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 ಹ್ಮ್
ಸೊ ಇಬ್ಬರನ್ನೂ ಸಮಾನವಾಗಿ ನೋಡಿ ಅಂತ ಹೇಳ್ತೀನಿ.
ಹ್ಮ್ ಓಕೆ, ವಿನಯ್ ಅಗ್ರೆಷನ್ ಬಗ್ಗೆ ಇತ್ತು ಸ್ಟಾರ್ಟಿಂಗ್ ಫುಲ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇತ್ತು. ಸೊ 50 ಡೇಸ್ ಆದ್ಮೇಲೆ ಇದು ಸ್ಟ್ರಾಟಜಿ ಅನ್ಸುತ್ತಾ ಅಥವಾ ನಿಮ್ಗೆ ಏನ್ ಅನ್ಸುತ್ತೆ?
ವಿನಯ್, ನೀವೆಲ್ಲರೂ ಅಗ್ರೆಸಿವ್ ಕೋಪಿಷ್ಟ ವಿನಯ್ನ ನೋಡಿದಿರ, ನಾನು ವಿಲನ್ ವಿನಯ್ನ, ಬಟ್ ನಾನು ನೋಡಿರೋ ವಿನಯೇ ಬೇರೆ. ಇವತ್ತವರೆಗೂ ನಾನು ಯಾಕೆ ಹೀಸ್ my friend ಅಂತ ಹೇಳ್ಕೊತೀನಿ ಅಂದರೆ, I've seen the softest side of Vinay.
ಹ್ಮ್
ಅಂದರೆ ಅವ್ರ ಫ್ಯಾಮಿಲಿ ಜೊತೆ ಅವ್ರು ಹೇಗಿರ್ತಾರೆ ಆ ಸೈಡ್ ಆಫ್ ವಿನಯ್ನ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಅತ್ಯಂತ ಮಗುವಿನಂಥ ಮನಸ್ಸು, ನನಗಿಂತನೂ ಸಾಫ್ಟ್ ಹೃದಯ. ಅಂದರೆ ನಾನು ಎಷ್ಟೊಂದು ಕಡೆ ಏನಂತಾರೆ ಸ್ಟ್ರಾಂಗಾಗಿ ಬಿಟ್ಕೊಟ್ಟಿರ್ಬೋದು, ಅವ್ರು ಅದನ್ನು ಯಾವತ್ತೂ ಮಾಡಿದವರಲ್ಲ.
ಹ್ಮ್ ಹ್ಮ್
ಎಲ್ಲಿ ಕರಗಬೇಕೋ ಅಲ್ಲಿ ಕಂಪ್ಲೀಟಾಗಿ ಕರ್ಗೋಗ್ತಾರೆ. He just gives in like that.
ಹ್ಮ್
ಏನಕ್ಕೆ ಅವ್ರು ಸಾಫ್ಟ್ ಆದರು ಅಂತ ಅಂದರೆ, ಕೆಲವೊಬ್ಬರು ಆಚೆಯಿಂದ ಬಂದು ಹೇಳ್ತಾರೆ, ವಿನಯ್ ನೀವು ತುಂಬ ಏನೋ ಅಗ್ರೆಸಿವ್ ಆಗಿ ಆಡ್ತಾ ಇದ್ದೀರಾ, ಬೇಕಾ ಇಷ್ಟೊಂದು ಅಗ್ರೆಷನ್ನು, ಆಚೆಗಡೆ ನಿಮ್ಮ ಫ್ಯಾಮಿಲಿಗೆ ಹರ್ಟ್ ಆಗ್ತಾ ಇದೆ, ಅಥವಾ your family is going through hell ನಿಮಗೋಸ್ಕರ ನಿಮ್ಮಿಂದ, ಆ್ಯಂಡ್ ಬೇರೆ ಇಲ್ಲಿರೋ ಜನಕ್ಕೆ ಹರ್ಟ್ ಆಗ್ತಾ ಇದೆ, ನಿಮಗೆ ಹೇಟ್ರೆಡ್ ಜಾಸ್ತಿ ಆಗಿದೆ ಅಂತ ಹೇಳಿದಾಗ ಅವ್ರಿಗನ್ಸುತ್ತೆ, ಓಕೆ ನನ್ನ ಫ್ಯಾಮಿಲಿ ಮುಂದೆ ನನಗೆ ಯಾವುದು ದೊಡ್ಡದಲ್ಲ, so I have to cut down my anger ಅಂತ ಅವ್ರು ಕಾನ್ಷಿಯಸ್ಲಿ ಕಟ್ ಡೌನ್ ಮಾಡ್ತಾರೆ ಅವ್ರ ಕೋಪನ.
ಹ್ಮ್ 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 ಹ್ಮ್
ಆಮೇಲೆ ಅವ್ರು ಮಾತಾಡೋ ರೀತಿನ ಚೇಂಜ್ ಮಾಡ್ಕೋತಾರೆ, ಮನೇಲಿರೋರ ಜೊತೆ ಸ್ವಲ್ಪ ಸಾರ್ಟ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಇದು ಇದು ಸ್ಟ್ರಾಟಜಿ ಆಗೋಕ್ಕೆ ಸಾಧ್ಯನೇ ಇಲ್ಲ. It's just human nature.
hmm
ನೀನು ತಪ್ಪು ಮಾಡ್ತಾ ಇದೆಯಾ ಅಥವಾ ನಿಂದು ಬೇರೆ ಥರ ಕಾಣಿಸ್ತಾ ಇದೆ ಅಂತ ಹೇಳಿದಾಗ ನಮ್ಮಲ್ಲಿ ನಾವು ಚೇಂಜಸ್ನ ತಂದ್ಕೋತೀವಿ.
ಹ್ಮ್
So that's just human nature.
hmm Okay, ಮತ್ತೊಂದು ದೊಡ್ಡ ಮಟ್ಟಿನ ಟ್ರೋಲ್ ಅಂದ್ರೆ ನೀವೆಷ್ಟು ಆನ್ಲೈನ್ ಇದ್ರಿ ಬಿಗ್ ಬಾಸ್ ಮನೆಯಲ್ಲಿ? ಮೊಬೈಲ್ ಯೂಸ್ ಮಾಡ್ತಿದ್ರಂತೆ, ಹೌದಾ?
ಹೌದೌದು, ನಾವು ಅಲ್ಲಿಂದನೇ ಪೋಸ್ಟ್ ಮಾಡ್ತಾ ಇದ್ದೆ.
ಚಾರ್ಜರ್ ಎಲ್ಲ ಸಿಕ್ಬಿಟ್ಟಿತ್ತು.
<laughs> ನನ್ನ ಹತ್ರ 2 ಮೊಬೈಲ್ ಇತ್ತು, ವಿನಯ್ ಹತ್ರ ಒಂದಿತ್ತು. ಸೊ ಡ್ರೋನ್ ಪ್ರತಾಪ್ ಹತ್ರ 4-5 ಮೊಬೈಲ್ ಇದೆ.
ಡ್ರೋನ್ ಎಲ್ಲ ಮೇಂಟೈನ್ ಮಾಡ್ಬೇಕು.
ಅವ್ನು ಡ್ರೋನ್ ಎಲ್ಲ ಆಪರೇಟ್ ಮಾಡ್ತಾ ಇದ್ದ ಅದರಲ್ಲೇ.
ಆ ಒಂದು ಪಿಕ್ಚರ್ ಚಾರ್ಜರ್ ಆಗಿ ಸಾಕೆಟ್ ಅದು ವೈರಲ್ ಆಯ್ತು.
ಶ್ರುತಿ ಮ್ಯಾಮ್ ಬಂದು ಹೇಳ್ದಾಗಲೇ ಗೊತ್ತಾಗಿದ್ದು, ಹಿಂಗೂ ಯೋಚನೆ ಮಾಡ್ತಾರ, ನಾವೆಲ್ಲ ಇಷ್ಟೊಂದು ಕಷ್ಟ ಪಡ್ತಾ ಇದೀವಿ ಇಲ್ಲಿ ಒಳಗಡೆ, ಫೋನ್ ಯೂಸ್ ಮಾಡ್ಕೊಂಡು ಹೆಂಗೆ ಆಡ್ತಾರೆ ಅಂತ. ಅದು ಟ್ರಿಮ್ಮರ್ ಚಾರ್ಜರ್ ಅದು, ಮತ್ತೆ ಟ್ರಿಮ್ಮರು ಮತ್ತು ಕರ್ಲರ್ ಚಾರ್ಜರ್ ಅದು. ಸೊ ಅದು ಅಲ್ಲಿ ಇದ್ದಿದ್ದು ಅದ ಈ ರೇಂಜಿಗೆ ಜನ ಅದನ್ನು ದೊಡ್ಡ ವಿಷಯ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಓಕೆ, ಪ್ರತಿಯೊಂದು ಕಂಟೆಸ್ಟೆಂಟ್ನ ನಾವು ಕೇಳ್ತಾನೆ ಇರ್ತೀವಿ, ಬಟ್ ಅವರು ಏನು ಹೇಳ್ತಾರೆ ಅನ್ನೋದೇ ಒಂದು ಕುತೂಹಲ. ಸೊ bigg boss ಮನೆಯಲ್ಲಿ ಎಲ್ಲ ಸಿಗರೇಟ್ಸ್ ಟೈಮ್ ಟು ಟೈಮ್ ಬರುತ್ತೆ, ಊಟ ತಿಂಡಿನೂ ಕರೆಕ್ಟಾಗಿ ಕೊಡ್ತಾರೆ, ಡ್ರಿಂಕ್ಸು ಸಪ್ಲೈ ಮಾಡ್ತಾರೆ, ಕೆಲವೊಂದಷ್ಟು ಕಾಮೆಂಟ್ಸ್ ಎಲ್ಲ ಈ ತರ ಇರುತ್ತೆ ನಮ್ರತಾ. ಸೊ ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ? ನೀವೀಗ ಆಟ ಆಡಿ 100 ಡೇಸ್ನ ಕಂಪ್ಲೀಟ್ ಮಾಡಿ ಆಚೆ ಬಂದಿದ್ದೀರಿ. ಸೊ ಸ್ಕ್ರಿಪ್ಟೆಡ್ ಇದ್ರ ಬಗ್ಗೆ ಎಲ್ಲ ನಿಮ್ಮ ಒಪಿನಿಯನ್ ಏನು?
ಸ್ಕ್ರಿಪ್ಟೆಡ್ ನನಗೆ ಇದುವರೆಗೂ ಅವ್ರು ಯಾವುದನ್ನು ಫೀಡ್ ಮಾಡಿಲ್ಲ, ಇದು ಮಾಡು, ಹಾಗೆ ಮಾಡು, ಹೀಗೆ ಮಾಡು ಅಂತ. ಸೊ ನನ್ನ ಕಡೆಯಿಂದ ಯಾವುದೇ ರೀತಿ I didn't receive any script or advices, suggestions. It's just Sudeep sir ಏನು ಹೇಳ್ತಾ ಇದ್ರು ಅದ್ರ ಪ್ರಕಾರ ನಾನು ನಡ್ಕೊಂಡು ಹೋಗ್ತಾ ಇದ್ದೆ. ಅಂದರೆ ಅಫ್ಕೋರ್ಸ್ ಆಚೆಗಡೆ ಜಗತ್ತಿಗೂ ನಮಗೂ ಇರೋ ಕಾಂಟ್ಯಾಕ್ಟ್ ಅವರೊಬ್ಬರೇ, ಅದು ಒಂದೇ ಅಲ್ಲಿ ಸ್ಕ್ರಿಪ್ಟೆಡ್ ಅಂತ ನನಗನ್ಸೋದಂದರೆ ಅವ್ರು ಮಾತಾಡ್ತಾರೆ, ನಾವು ಅದನ್ನು ಕೇಳಿಸ್ಕೊತೀವಿ, ಆ ಫೀಡ್ನ ನಾವು ತಗೋತೀವಿ ಅಂತ. ಅದೊಂದು. ಸಿಗರೇಟು ಫಸ್ಟ್ ವೀಕಲ್ಲಿ ಏನೋ ಅದು ಸೆಕೆಂಡ್ ವೀಕೋ ಏನೋ ಅದು ಕ್ಲೋಸ್ ಆಗಿದ್ದು, ಪಾಪ ಯಾವಾಗ ಓಪನ್ ಮಾಡಿದ್ರು ಅಂತಲೂ ಗೊತ್ತಿಲ್ಲ. ಅದು ಸಿಗರೇಟ್ಸೂ ಸ್ಟಾಪ್ ನಮ್ಮದ್ರಲ್ಲಿ. ಪಾಪ ಸೇದ್ತಾ ಇದ್ದಿದ್ದು ಇಬ್ರು ಮೂರು ಜನ ಕೂಡ ಅವ್ರಿಗೂ ಸ್ಟಾಪ್ ಆಗೋಯ್ತು. ಎಣ್ಣೆ ಯಾರು ಕೊಡ್ತಾರೆ, ಹೆಂಗೆ ಕೊಡೋಕ್ಕೆ ಸಾಧ್ಯ ಎಣ್ಣೆನ? ನಮ್ಗೆ ಆ್ಯಕ್ಚುಲಿ ಒಂದು ತಲೆನೋವ್ತಿದೆ ಟ್ಯಾಬ್ಲೆಟ್ ಕೊಡಿ ಅಂದ್ರೇ ಅವರು ಹಿಂದೆ ಮುಂದೆ ನೋಡ್ತಾರೆ, ಟ್ಯಾಬ್ಲೆಟ್ ಟಕ್ ಅಂತ ಕಳ್ಸಲ್ಲ. ತೀರಾ ನಮಗೆ ಸೀರಿಯಸ್ ಆಗಿದ್ರೆ, ತುಂಬ ನಮ್ಗೆ ಆಗ್ತಾನೆ ಇಲ್ಲ ಅಂತ ಅಂದರೆ ಅವಾಗ ಮಾತ್ರ ಯಾವ್ದಾದ್ರು ಮೆಡಿಸಿನ್ನ ಕಳಿಸ್ತಾರೆ, ಮೆಡಿಕೇಶನ್ನ. ಅದನ್ನು ಕೂಡ ಕಳ್ಸಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇನ್ನು ಎಣ್ಣೆ ಎಲ್ಲ ಪ್ರೊವೈಡ್ ಮಾಡೋ ಸೀನೇ ಇಲ್ಲ. ಊಟ ತಿಂಡಿಗೆ ನಮ್ಮನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಪ್ರಾಬಬ್ಲಿ. ಇನಿಷಿಯಲ್ ವೀಕ್ಸ್ ಆಲ್ಮೋಸ್ಟ್ ಒಂದು ಈಗ 2-3 ವೀಕ್ಸ್ ಮುಂಚೆವರೆಗೂ ನಮಗೆ ಗ್ರೋಸರೀಸ್ನ ನಾವು ಆಡಿ ಗೆಲ್ಲಬೇಕಾಗಿತ್ತು. ನಾವು ಎಷ್ಟೊಂದು ಕಡೆ ಚೆನ್ನಾಗಿ ಆಡ್ತಿದ್ವಿ, ಎಷ್ಟೊಂದು ಕಡೆ ಕಳ್ಕೊತಾ ಇದ್ವಿ. ಇದ್ದಿದ್ದು ಅಷ್ಟರಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಮಾಡಿಕೊಂಡು ಎರಡೆರಡು ಚಪಾತಿ, ಅಂದರೆ ಒಂದೊಂದು ಚಪಾತಿ, ಇಷ್ಟೇ ಅನ್ನ, ಇಷ್ಟರಲ್ಲೇ ಸರ್ವೈವ್ ಮಾಡ್ಕೊಂಡ್ ಬಂದಿದ್ದೀವಿ ನಾವು. ಸೊ ತುಂಬ ಕಷ್ಟ ಆಯಿತು. ಈಗ ಒಂದು 2-3 ವೀಕಿಂದ ಸಖತ್ ಅಂದರೆ ಒಳ್ಳೆ ಗ್ರೋಸರೀಸ್ ಕಳಿಸ್ತಾ ಇದ್ದಾರೆ. ಅಂದರೆ ಕಾಳುಗಳಾಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಈಗ ಬರ್ತಾ ಇರೋದು ನಮಗೆ ಫ್ರೂಟ್ಸು, ಮೊಟ್ಟೆ, ಹಾಲು, ಹಣ್ಣುಗಳು ಎಲ್ಲ ಚೆನ್ನಾಗಿ ಈಗ ಒಂದು ಫಿನಾಲೆ ಹತ್ತಿರ ಬರ್ತಿದ್ದಂಗೆ 2 ವೀಕಿಂದ ನಮಗೆ ಕೊಡ್ತಾ ಇರೋದು, ಕೊಡ್ತಾ ಇದ್ದಿದ್ದು. ಸೊ ಇಲ್ಲ ಅಂದರೆ ಅಲ್ಲಿ ನಮಗೆ ಒಂದೊಂದ್ರದ್ದು ವ್ಯಾಲ್ಯೂ ಗೊತ್ತಾಯಿತು. ಒಂದು ಅಗಳು ಅನ್ನಕ್ಕೂ ಒಂದಿಷ್ಟು ಬೆಲೆ ಇದೆ. ನಾವು ಊಟನ ಎಷ್ಟು ಗ್ರ್ಯಾಂಟೆಡ್ ಆಗಿ ತೊಗೊಂಡಿದ್ವಿ, ಹೊರಗಡೆ ವೇಸ್ಟ್ ಮಾಡ್ತಾ ಇದ್ವಿ. ಅಲ್ಲಿ ಒಬ್ಬರೂ ವೇಸ್ಟ್ ಮಾಡ್ತಾ ಇರಲಿಲ್ಲ ಗೊತ್ತಾ. ಪಾಪ ಯಾರಿಗೋ ಹೊಟ್ಟೆ ಹಸಿ ಅಂದರೆ ನಾನು ಹೋಗಿ ಎಲ್ಲರೂ ಶೇರ್ ಮಾಡ್ಕೋತಾ ಇದ್ವಿ. ಎಲ್ಲರೂ ತಗೊಳ್ಳಿ, ನೀವು ಜಾಸ್ತಿ ತಿಂತೀರಾ, ನಿಮ್ಮ ಹೊಟ್ಟೆ ಜಾಸ್ತಿ, ಗಂಡು ಮಕ್ಕಳು ಸ್ವಲ್ಪ ಜಾಸ್ತಿ ಹೊಟ್ಟೆ ಜಾಸ್ತಿ ಹಸಿವು ಜಾಸ್ತಿ ಇರುತ್ತಲ್ಲ, ಸೊ ಹೆಣ್ಮಕ್ಳೆಲ್ಲ ಅವ್ರ ಜೊತೆ ಶೇರ್ ಮಾಡಿಕೊಂಡು.
ಓಕೆ, ಇನ್ನು ಸಂಗೀತ ಮತ್ತೆ ಪ್ರತಾಪ್ ಜೊತೆಗೆ ನಮ್ರತಾ ಜೆನ್ಯೂನ್ ಆಗಿ ಫ್ರೆಂಡ್ಶಿಪ್ ಮಾಡಿದ್ರ ಅಥವಾ it was ಅನಿವಾರ್ಯ ಪರಿಸ್ಥಿತಿನ, ಏನ್ ಅನ್ಸುತ್ತೆ ನಿಮಗೆ ಇದ್ರ ಬಗ್ಗೆ?
ಅನಿವಾರ್ಯತೆ ಏನಿಲ್ಲ, ಅಲ್ಲಿ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅನ್ನೋ ಅನಿವಾರ್ಯತೆನೇ ಇಲ್ಲ. ಅಂದರೆ ನಾನು ಎಲ್ಲರೂ ಸ್ಟ್ರಾಟಜಿ ಇಟ್ಕೊಂಡು ಆಡ್ತಿರ್ಬೋದು, ನಾನು ಮನಸ್ಸಿಂದಾನೇ ಆಡಿರೋದು. ಯಾರ ಜೊತೆ ಮಾತಾಡಬೇಕು ಅನ್ಸುತ್ತೋ ಅವ್ರ ಜೊತೆ ಮಾತಾಡಿದ್ದೀನಿ, ಯಾರ ಜೊತೆ ಇನ್ವಾಲ್ವ್ ಆಗಬೇಕು ಅನ್ಸುತ್ತೋ ಅವ್ರ ಜೊತೆ ಇನ್ವಾಲ್ವ್ ಆಗಿದ್ದೀನಿ ನಾನು. ಅದು ನನ್ನ ವೈಯಕ್ತಿಕ ಕಾರಣಗಳಿಂದ, it's not because of the game. ನನಗೆ ಅವರಿಬ್ಬರು ಅವ್ರ ಟೀಮಲ್ಲಿ ಆಡಿದಾಗ ಅವ್ರ ಜೊತೆ ನಾನು ಕ್ಲೋಸ್ ಆಗಿದೆ ಹೊರತು it's not Because ಯಾವುದೋ ಸ್ಟ್ರಾಟಜಿಗೋಸ್ಕರ ಆಗಿದ್ದಲ್ಲ.
hmm.